ಧ್ರುವ ಸರ್ಜಾ ಸರ್, ನಾನು ಆ್ಯಕ್ಚುಲಿ ಏನು ಹೇಳಿದ್ರು ಅದು ಸಾಲೋದಿಲ್ಲ. ಒಂದು ಕೆಲವು ದಿನ ಅಷ್ಟೇ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದೆ ಮಾರ್ಟಿನ್ ಟೈಮಲ್ಲಿ. Such a lovely human you are. Any time fans ಬಗ್ಗೆ ಯೋಚನೆ ಮಾಡ್ತೀರಾ ನೀವು. ಆ್ಯಂಡ್ ಸರ್, ಇವತ್ತು ಯಾರು ಯಾರಿಗೆ ಬೇಕಾದರೂ ಹೆಲ್ಪ್ ಮಾಡ್ಬೋದು, ದುಡ್ಡು ಕೊಟ್ಟರೆ ಅದೇ ದೊಡ್ಡ ಹೆಲ್ಪ್ ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಟೈಮ್ ಕೊಡೋದು ದೊಡ್ಡ ಹೆಲ್ಪು ಸರ್ ಅದಕ್ಕಿಂತ. ಈ ಒಂದು ದಿನಾನ ಸರ್ ನಾನು ಸೀರಿಯಸ್ಲಿ ಹೇಳ್ತೀನಿ, ಯಾವತ್ತೂ ಮರೆಯಲ್ಲ sir. Thank you so much. And Dilmar, ನಾನು ಕೆಲವು ದಿನಗಳ ಹಿಂದೆ ಮಿಕ್ಸಿಂಗ್ ಸ್ಟುಡಿಯೋಗೆ ಹೋಗಿದ್ದೆ. ಆ್ಯಕ್ಚುಲಿ ಈ ಸಿನಿಮಾ ಒಂದು 2 ಇಯರ್ಸ್ ಬ್ಯಾಕೆ ಎಲ್ಲ ಔಟ್ಪುಟ್ ರೆಡಿ ಇತ್ತು, ಫಸ್ಟ್ ಕಾಪಿ. ಅದಾದಮೇಲೆ ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಒಂದು ಸ್ವಲ್ಪ ಇನ್ನೂ ಸ್ಯಾಟಿಸ್ಫೈ ಆಗಿಲ್ಲ, ಬೇರೆ ಥರ ಬೇಕು ಅಂತ ಅನ್ನಿಸ್ದಾಗ ಆ ಪ್ರೊಡ್ಯೂಸರ್ ಹತ್ರ, ನಮ್ಮ ರಾಮ್ ಬ್ರೋ ಹತ್ರ ಎಲ್ಲ ಮಾತಾಡಿ, ನಮ್ಮ ಬ್ರದರ್ ಪ್ರದ್ಯೋತವನ ಹತ್ರ ಮಾತಾಡಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೇಂಜ್ ಮಾಡಿಸ್ದೆ. ಚೇಂಜ್ ಮಾಡಿಸ್ಮೇಲೆ ಮತ್ತೆ ಮಿಕ್ಸಿಂಗ್ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹೋದಾಗ ಅವರು ಇಂಜಿನಿಯರ್ ಒಂದು ಮಾತು ಹೇಳಿದ್ರು, ಸರ್ ನಾನು 2 ಇಯರ್ಸ್ ಬ್ಯಾಕ್ ಈ ಸಿನಿಮಾ ನಾನು ವರ್ಕ್ ಮಾಡಿದ್ದೆ, ಮತ್ತೆ ತಿರ್ಗಾ ವರ್ಕ್ ಮಾಡಿದೆ, ಯಾವ ಯಾವ ಸೀನಲ್ಲೂ ಕೂಡ ನನಗೆ ಎಲ್ಲೂ ಕೂಡ ಬೋರ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಪ್ರತಿಯೊಂದು ಪಾತ್ರನೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್ ಅಂತ ಅಂದ್ಬಿಟ್ಟು ಒಂದಷ್ಟು ವರ್ಕ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ನನ್ನ ಒಂದು ರೈಟಿಂಗ್ ಬಗ್ಗೆ ಆಗಿರ್ಬೋದು, ಸಿನಿಮಾ ಬಗ್ಗೆ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳಿದ್ರು. ನಾನು ಏನಕ್ಕೆ ಇದನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಹೇಳಿದಂಥ ವ್ಯಕ್ತಿ ಸಾಮಾನ್ಯದವನಲ್ಲ, ಒಂದು 800 ಸಿನಿಮಾ ವರ್ಕ್ ಮಾಡಿರೋಂಥ ಒಬ್ಬ ಟೆಕ್ನಿಷಿಯನ್. ಅವರು ಒಂದು 30 ವರ್ಷದಿಂದ, ಸುಮಾರು ಒಂದು 30 ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ದಾರೆ. ಆ್ಯಸ್ ಎ ಡೈರೆಕ್ಟರ್ ಆಗಿ ನನಗೆ ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ಬೇಕಂದ್ರೆ ನನ್ನ ಸಿನಿಮಾ ಅಲ್ಲೇ ಸೂಪರ್ ಹಿಟ್ ಆದಷ್ಟು ಫೀಲ್ ಆಯ್ತು. ಆ್ಯಂಡ್ ಸರ್, ದಿಲ್ಮಾರ್ ಇವತ್ತು ಈ ಈ ಈ ಸ್ಟೇಜಿಗೆ ಬಂದು ನಿಂತಿದೆ ಅಂತಂತಂದರೆ ಅದಕ್ಕೆ ತುಂಬ ಮುಖ್ಯವಾದ ಕಾರಣನೇ ನಮ್ಮ ಪ್ರೊಡ್ಯೂಸರ್ಗಳು Nagaraj sir, Mahesh sir, Devu sir. Sir, ಇಂಡಸ್ಟ್ರಿಯಲ್ಲಿ ಹೊಸ ಹೀರೋಗಳನ್ನ ಇಂಟ್ರೊಡ್ಯೂಸ್ ಮಾಡಿರೋ ಅಂತ ಒಂದು ಹೆಮ್ಮೆ ಆಲ್ಮೋಸ್ಟ್ ಜಾಸ್ತಿ ಹೊಸ ಪ್ರೊಡ್ಯೂಸರ್ಗಳಿಗೆ ಸರ್ ಇರೋದು. ಅವರು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಎಲ್ಲೋ ನೆಮ್ಮದಿಯಾಗಿ ಲೈಫಲ್ಲಿ ಆ್ಯಕ್ಚುಲಿ ನೆಮ್ಮದಿಯಾಗಿರ್ತಾರೆ. ಸಿನಿಮಾ ಮೇಲೆ ಇರುವಂಥ ಒಂದು ಪ್ರೀತಿ, ಒಂದು ಹುಚ್ಚು ಅವ್ರಿಗೆ ಒಂದು ಸಿನಿಮಾ ಮೇಲೆ ಒಂದು ದುಡ್ಡು ಹಾಕೋ ಥರ ಮಾಡುತ್ತೆ. ದುಡ್ಡು ಹಾಕಿದ್ಮೇಲೆ ಅವ್ರು ಫೇಸ್ ಮಾಡಿರುವಂಥ ಸಿಚುವೇಶನ್ಗಳು ಸಾವಿರ. ಮನೆಗೆ ಹೋದ್ರೆ ದುಡ್ಡೆಲ್ಲ ಏನು ಮಾಡಿದ್ರಿ ಅಂತ ಕೇಳ್ತಿರ್ತಾರೆ. ಹೊರಗಡೆ ಬಂದರೆ ಏಯ್ ಸಿನಿಮಾಗೆ ದುಡ್ಡು ಹಾಕಿದಾನೆ ತಡಿ, ಲಾಸ್ ಆಗಲಿ ತಮಾಷೆ ನೋಡೋಣ ಅಂತ ಒಂದು ಗ್ಯಾಂಗ್ ಇರುತ್ತೆ. ಇದು ಇಬ್ಬರ ಮಧ್ಯದಲ್ಲಿ ಇನ್ನೊಂದು ಗ್ಯಾಂಗ್ ಇದೆ ಸರ್. ಸರ್ ಹೊಸಬನ್ ಹೀರೋ, ಈ ಹೊಸ ಹೀರೋಗೆ ದುಡ್ಡು ಹಾಕ್ಬಿಟ್ಟಿದ್ದೀರಲ್ಲ ಸರ್, ನಿಮ್ಗೆ 1 ರೂಪಾಯಿನೂ ವಾಪಸ್ ಬರೋದಿಲ್ಲ ಸರ್ ಅಂತ ದಿನಾ ಹೇಳ್ತಾ ಇರ್ತಾರೆ. ಸರ್ ಆಕ್ಚುಲಿ ಬೆಟ್ಟ ಹತ್ತೋನು ಸೈಲೆಂಟಾಗಿ ಹತ್ತಾ ಇರ್ತಾನೆ. ಈ ಕೆಳಗಡೆ ನಿಂತ್ಕೊಂಡು ನೋಡೋ ಕೆಲವ್ರು ಇದಾರಲ್ಲ, ಆ ಬೆಟ್ಟ ಹೈಟ್ ಇಷ್ಟಿದೆ, ಇವ್ ಹತ್ತಾ ಇರೋ ಒಂದು ಸ್ಪೀಡ್ ಇಷ್ಟಿದೆ, ಅಲ್ಲಿ ಕಲ್ಲಿದೆ, ಇಲ್ಲಿ ಮುಳ್ಳಿದೆ, ಫಿಸಿಕ್ಸು, ಹಿಸ್ಟ್ರಿ ಪ್ರತಿಯೊಂದು ಹೇಳ್ಬಿಡ್ತಾರೆ. ಅಲ್ಲಿ ಅವತ್ತೊಬ್ಬ ಬಿದೋದ, ಇವತ್ತೊಬ್ಬ ಬಿದೋದ ಅಲ್ವಾ ಸರ್? ನಾನು ಆ್ಯಕ್ಚುಲಿ ಏನು ಹೇಳ್ತೀನಿ ಅಂದರೆ, ಓಕೆ ಫೈನ್, ನಾವು ಅಕಸ್ಮಾತ್ ಜಾರಿ ಬಿದ್ದರು ನಿಮಗಿಂತ ಸ್ವಲ್ಪ ಹೈಟಲ್ಲೇ ಬಿದ್ದಿರ್ತೀವಿ, ನೋ ಪ್ರಾಬ್ಲಮ್. ಆ್ಯಂಡ್ ಅವ್ರು ಹೇಳಿದ್ರೆ ಪರವಾಗಿಲ್ಲ ಸರ್, ಸ್ವಲ್ಪ ಮೇಲೆ ಇರೋರು ಕೆಲವರು ಕಿಂಡಲ್ ಹೊಡಿತಾರೆ, ಅವ್ರಿಗೆಲ್ಲ ಏನು ಹೇಳೋದು, ತಡೀರಿ ಸರ್ ನಾವು ಬರ್ತಾ ಇದ್ದೀವಿ ಸರ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಶ್ರೀ ವಿಘ್ನೇಶ್ವರ ಸಿನಿಮಾಸ್ ಗೆದ್ರೆ ಇಂಡಸ್ಟ್ರಿಗೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಆಗುತ್ತೆ ಸರ್. ಒಂದಷ್ಟು ಜನ ಹೊಸ ಹೀರೋಗಳು ಬರ್ತಾರೆ, ಒಂದಷ್ಟು ಜನ ಹೊಸ ಡೈರೆಕ್ಟರ್ಗಳು ಬರ್ತಾರೆ, ಒಂದು ಅಷ್ಟು ಹೊಸ ಹೊಸ ಒಳ್ಳೆ ಒಳ್ಳೆ ಸಿನಿಮಾಗಳು ಬರುತ್ತೆ sir. Thank you so much sir.